ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ರಾಗಿಮುದ್ನಳ್ಳಿ ಗ್ರಾಮದ ಶ್ರೀಯುತ ಚಂದ್ರಶೇಖರ್ ಅವರ ಜಮೀನಲ್ಲಿದ್ದೀವಿ. ಅವರು ಅಡಿಕೆ ತೆಂಗು ನರ್ಸರಿ ಮಾಡ್ತಾರೆ. ಅದರಿಂದ ಆ ನರ್ಸರಿ ಬಗ್ಗೆ ಮತ್ತು ಅವ್ರ ತಾವ ಏನೇನು ಸಸಿಗಳು ಸಿಗ್ತವೆ, ಯಾವ ಥರ ಮಾಡ್ತಾರೆ ಅಂತ ಕೇಳೋದ್ರಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀವಿ. ನಮಸ್ತೆ ಚಂದ್ರ ಅವರೇ.
ಸರ್ ನಮಸ್ತೆ ಸರ್.
ನೀವು ನೋಡ್ತಾ ಇದ್ದೀನಿ, ಅಡಿಕೆ ಸಸಿಗಳನ್ನ ಹೆಚ್ಚು ಕಡಿಮೆ ಭಾಳ ಚೆನ್ನಾಗಿ ಬೆಳೆದಿದ್ದೀರಿ, ಇಲ್ಲೇ ಕಾಣ್ತಾ ಇದೆ. ನಾನು ಈಗ ಒಂದು 6 ತಿಂಗಳಿಂದ ನಿಮ್ಮ ಹತ್ರನೇ ಸಸಿ ತಗೊಂಡು ನೆಟ್ಟಿದ್ದಕ್ಕೋಸ್ಕರ ಒಂದು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಈ ಒಂದು ಬೇಸಿಗೆ ಕಾಲದಲ್ಲಿ ಒಂದು ಚೆನ್ನಾಗಿ ಮೇಂಟೈನ್ ಮಾಡಿದರೆ. ಸ್ವಲ್ಪ ಈ ಅಡಿಕೆ ಗೋಟು ಎಲ್ಲಿ ತಂದ್ರಿ, ಹೆಂಗೆ ಮಾಡ್ತಾಯಿದ್ರಿ ಹೇಳ್ಬೋದಾ?
ಸರ್ ಇದು ತೀರ್ಥಹಳ್ಳಿ, ಶಿವಮೊಗ್ಗ ತೀರ್ಥಹಳ್ಳಿಯಿಂದನೇ ತರ್ಸೋದು, ನಾವೇ ಹೋಗ್ಬಿಟ್ಟು ಎತ್ಕೊಬರೋದು ಅಲ್ಲಿ.
ನಿಮ್ಮ ರಿಲೇಟಿವ್ಸ್ ಏನಾರು ಇದ್ದಾರಾ ಇಲ್ಲ ಗೊತ್ತಿರುತ್ತಾ?
ಅವರೇ ಸರ್, ಅವರೇ ಅವ್ರು ಸರ್, ನಮ್ಮ ಸಂಬಂಧಿಕರೇ ಅವರಲ್ಲಿ.
ಅಲ್ಲೆಲ್ಲ ಏನೋ ಹೇಳ್ತಾರೆ, ಎಲ್ಲ ಮರದಿಂದ ಕೆಳಗಡೆ ಬೀಳ್ದಂಗೆ ಏನೋ ಕರೆಕ್ಟಾಗಿ ಗೊನೆಗಳನ್ನ ಬಿಟ್ಕೊಂಡು ಆಮೇಲೆ ಕುಯ್ದು ಕೆಳಗಡೆ ಬೀಳ್ಸ್ಕೊಂಡು ತರ್ತಾರೆ ಅಂತ.
ನಮ್ಮದೆಲ್ಲ ಸರ್ ಮೂರನೇ ಕುಯ್ಲು ಸರ್, ಇದು ಮೂರನೇ ಕುಯ್ಲಲ್ಲಿ ಬರುತ್ತೆ. ನವಂಬರ್ 15ನೇ ತಾರೀಕು ಕಳ್ಕೊಬರೋದು ನಮಗೆ.
ಹಾಂ.
ನವಂಬರ್ 15ರೊಳಗೆ ಯಾವ ಬರೋಲ್ಲ ನಮಗೆ. ನವಂಬರ್ 15 ಅಂದರೆ ಮೂರನೇ ಕುಯ್ಲು ಸ್ಟಾರ್ಟ್ ಆಗಿರ್ತಾವೆ ಅಲ್ಲಿ.
ಹಾಂ.
ಮೂರನೇ ಕುಯ್ಲಲ್ಲಿ ನಮ್ಗೆ ಕೊಡುತ್ತೆ ಸರ್. ಒಂದು ಹೆಚ್ಚು ಕಡಿಮೆ ಒಂದು 30 ವರ್ಷದ ಮೇಲೆ ಇರೋ ತಳಿನೇ ನಾವು ತರೋಂಥದ್ದು.
ಈಗ ನಿಮ್ಮ ಹತ್ರನೇ ಹಳೆ 30-35 ವರ್ಷ ತೋಟನೇ ಇದೆ, ಇಲ್ಲೇ ನಾನು ನೋಡ್ತಾ ಇದ್ದೀನಿ, ನಿಮ್ಮದೆಲ್ಲ ಹಳೆ ತೋಟನೇ ಇದೆ.
ಅದೇ ಸರ್. ಹೌದು ಸರ್. ಅದೇ ಸರ್.
ಆದರೂ ಯಾಕೆ ನೀವು ಅಲ್ಲೇ ಶಿವಮೊಗ್ಗದಿಂದ ತೀರ್ಥಹಳ್ಳಿಯಿಂದ ತರ್ತೀರಿ?
ಅಂದರೆ ಸರ್ ಅದು ಬುಕ್ಕಂಕೆರೆ ತಳಿ ಸರ್.
ಹಾಂ.
ಅದು ಬುಕ್ಕಂಕೆರೆ ತಳಿ ಇರೋದ್ರಿಂದ ನಾವು ತರೋಕ್ಕೆ ಇಷ್ಟಪಡಲ್ಲ ಒಟ್ಟಲ್ಲಿ. ಇದನ್ನ ಮಾರ್ಕೆಟು.
ಹಾಂ, ಇದು ಇಲ್ಲಿ ಲೋಕಲ್ ತಳಿ ಅಂತ. ಓಕೆ. ಹಾಂ ಹಾಂ ಹಾಂ.
ಹಾಂ, ಅದು ಬುಕ್ಕಂಕೆರೆ ತಳಿ ಅದು. ಅಂದರೆ ಮಾರ್ಕೆಟ್ ಇರೋದು ಇದಲ್ವ ಸರ್, ಇದು ಬೇಡಿಕೆ.
ಓಕೆ. ಹಾಂ.
ಅದು ಒಂದು 3 ಗೊನೆ ಬಿಡುತ್ತೆ ಅಷ್ಟೇ.
ಓಕೆ.
ಇದು ಹೆಚ್ಚು ಕಡಿಮೆ 4ರಿಂದ 5 ಗೊನೆ 6 ಗೊನೆ ಬಿಡುತ್ತೆ ಇದು Thirthahalli ಗೊಟ್ಟು.
Correct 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 correct.
ಅದರಿಂದ ನಾವೇನು ಮಾಡ್ತೀವಿ, ಜಾಸ್ತಿ ನಾವು ಇಷ್ಟಪಡೋದೇ ಅಲ್ಲಿಂದ ತರೋದು. ಹೆಚ್ಚು ಕಡಿಮೆ ಅಲ್ಲೇ ಒಂದು 6 ವರ್ಷದಿಂದನೂ ಮಾಡ್ತಾವನೆ.
ಹಾಂ.
ಆ ತೋಟ ಐತಲ್ಲ ಸರ್, ಆ ತೋಟನೂ ಹೆಚ್ಚು ಕಡಿಮೆ ಅದು 2.5 ವರ್ಷ ಅಂದರೆ ಯಾರೂ ನಂಬಲ್ಲ ಸರ್ ಅದ.
ಇಲ್ಲ ನೋಡಿ, ಆಲೆ ಒಂಬಳೆ ಎಲ್ಲ ಕಡ್ದಿದೆ. 2.5 ವರ್ಷ 3 ವರ್ಷಕ್ಕೆ ಇಲ್ಲೇ ನೋಡ್ತಾ ಇದ್ದೀವಿ. ನಿಮ್ಮದೇ ನೀವೇ ನಾಟಿ ಮಾಡಿ ಮಾಡಿದ್ದೀರಿ. ಮತ್ತು ಇಲ್ಲೇ ಕಾಣ್ತಾ ಇದೆಯಲ್ಲ ಇದು ಇದು ಹಾಂ ಹಾಂ.
ಸರ್ ಇದು ಮಾತ್ರ ಇದು 4 ತಿಂಗಳು ನಾಟಿ ಮಾಡಿದ್ದು ಸರ್ ಇದು.
ಸೇಮ್ ಇಲ್ಲಿ ನಾನು ನೋಡ್ತಾ ಇದ್ದೀನಿ, ಅದೇ ಸಸಿಗಳ ಅದೇ ಬ್ಯಾಚ್ನವ ಇಲ್ಲ ಬೇರೆದು?
ಸರ್ ಬ್ಯಾಚ್ ಓದ್ ಬ್ಯಾಚ್ ಅವು ಈ ಬ್ಯಾಚ್ ಅವು, ಅವು ಈ ಬ್ಯಾಚ್ ಅವು, ಇವು ಓದ್ ಬ್ಯಾಚ್ ಅವು.
ಓಕೆ ಓಕೆ. ಹಾಂ. ಓಕೆ ಓಕೆ. ಇಲ್ಲೇ ನೀವು ಯಾವ ಥರ ಮಾಡ್ತೀರಿ ಈಗ ನರ್ಸರಿ ಪ್ಯಾಕೆಟನ್ನು? ಸೀಮೆ ಗೊಬ್ಬರ ಹಾಕಿ ಬಳಸ್ತೀರೋ ಇಲ್ಲ ಕೊಟ್ಟಿಗೆ ಗೊಬ್ಬರ ಹಾಕಿ ಬಳಸ್ತೀರೋ?
ಸರ್ ನಮ್ಮದು ಕುರಿ ಗೊಬ್ಬರ ಐತಲ್ಲ,
ನಿಮ್ಮ ಹತ್ರ ಆಡು ಕುರಿಗಳು ಜಾಸ್ತಿ ಇದೆ, ಕರೆಕ್ಟು?
ಆಡು ಕುರಿ ಐತೆ ಜಾಸ್ತಿ ಐತೆ ನಮ್ಮದು.
ಹಾಂ
ಕುರಿ ಗೊಬ್ಬರನೇ ಸಪ್ರೇಟ್ ಆ ಕಡೆ ಹಾಕತ್ತೀವಿ.
ಹಾಂ. ಈಗ ನೀವು ಈ ನರ್ಸರಿ ಇವಕ್ಕೆಲ್ಲ ಅಡಿಕೆ ಸಸಿಗಳಿಗೆಲ್ಲ ಪ್ಯಾಕೆಟ್ಗಳಿಗೆಲ್ಲ ಒಂಥರ ಮಿಕ್ಸಾಗಿ ಕುರಿ ಆಡು ಮತ್ತು ಹಸು ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ಮಾಡ್ತೀರಿ.
ಹೌದು ಸರ್,
ಎಷ್ಟು ವರ್ಷದಿಂದ ಮಾಡ್ಕೊ ಬರ್ತಾ ಇದ್ದೀರಿ ನರ್ಸರಿಯ?
ಮಾಡ್ತೀವಿ ಸರ್. ಹೆಚ್ಚು ಕಡಿಮೆ 6 ವರ್ಷ ಆಯಿತು ಸರ್, 6 ವರ್ಷದಿಂದ ಮಾಡ್ತೀವಿ ನಾವು
ಈಗ ನಿಮಗೆ ನಮ್ಮ ಗ್ರಾಹಕರುಗಳು ಎಷ್ಟು ಕೇಳಿದ್ರು ಸಸಿ ಕೊಡ್ತೀರೋ ಇಲ್ಲ ಈಗ ಇಷ್ಟು ಅಂತ ಇದೆಯಾ ನಿಮ್ಮ ಹತ್ರ?
ಸರ್. ಲಿಮಿಟ್ ಬೇಕಾದ್ರೆ ಮುಂದಾಗ ಹಾಕೋರೆ ಬೇಕಾದ್ರೆ ಬೆಳೆಸ್ಕೊಡ್ತೀವಿ. ಒಂದು ಲಿಮಿಟ್ 3,000 ಹಾಕ್ತೀವಿ ಸರ್ ನಾವು.
ಹಾಂ. ಅಂದರೆ ವರ್ಷಕ್ಕೆ ನೀವು 3,000 ಹಾಕ್ತೀವಿ.
ವರ್ಷಕ್ಕೆ 3,000 ಹಾಕ್ತೀವಿ. ಇದು ಪೂರ್ತಿ ಕುರಿ ಗೊಬ್ಬರ ಸರ್. ಈಗೆಲ್ಲ ಅಡಿಕೆ ಗಿಡಕ್ಕೆ ಸುರಿದ್ನಲ್ಲ ಈಗ ಒಂದು ಆ ವಾರದಲ್ಲಿ ಎಲ್ಲ ಸುಮಾರು ಇತ್ತು.
ಹಾಂ ಹಾಂ. ಓಕೆ.
ಒಂದು ವಾರದಿಂದ ಹೆಚ್ಚು ಕಡಿಮೆ ಕುರಿ ಎಲ್ಲ ಅದಕ್ಕೆಲ್ಲ ಹಾಕ್ಬಿಟ್ಟಾನೆ ಅಡಿಕೆ ಗಿಡಕ್ಕೆ.
ಅದು ವೀಕ್ಷಕರೇ ಇಲ್ಲೇ ಕಾಣ್ತಾ ಇದೆ, ಇವ್ರ ಹತ್ರನೇ ಆಡು ಕುರಿ ಇದೆ.
ಇಲ್ಲಿ ಸರ್ ಇದು ಹಳೆ ಈಗ ಹಾಕಿರೋ ಗೊಡ್ಡು ಸರ್ ಇದು
ನೋಡಿ, ಇವರು ಅಲ್ಲಿಂದ ತರ್ತಾರಲ್ಲ, ಇಲ್ಲಿಂದ ತೀರ್ಥಹಳ್ಳಿಯಿಂದ ತರೋ ಗೋಟ್ಗಳೆಲ್ಲನೂ ಇಲ್ಲಿ ತಂದು ಒಗ್ಗಾಕೊಳ್ತಾರೆ ಫಸ್ಟು ಗೋಟ್ಗಳ್ದ.
ನೋಡಿ ಸರ್. ಆಲೆ ಮೊಳಕೆ ಬಂದೈತೆ, ಕಳೆ ಬಂದದ ಅಂದ್ಬಿಟ್ಟು ಕಳೆ ಬರುತ್ತೆ
ಹಾಂ. ಇದು ಹಾಕಿ ಎಷ್ಟು ತಿಂಗಳಾಯಿತು? ಇದು ಹಾಕಿ ನೆಲಕ್ಕೆ
ಸರ್. ಬರೋ 19 ಮನೆ 3 ತಿಂಗಳಾಯ್ತು ಇದು.
3 ತಿಂಗಳಾಗ್ತು. ಹಾಂ,
ಆಲೆ ಕಡ್ದೈತೆ, ಬಟ್ ಕಳೆ ಬರ್ತದೆ ಅಂದ್ಬಿಟ್ಟು ನಾವು ಈ ಥರ ಗರಿ ಹೊಸವಿ ಈ ಮಾಮೂಲಿ ನೆಕ್ಸ್ಟು ಎತ್ಬಿಡ್ತೀವಿ ಸರ್.
ಮಲ್ಚಿಂಗ್ ಮಾಡಿದ್ದೀರಿ.
10ನೇ ತಾರೀಕು 12ನೇ ತಾರೀಕೆಲ್ಲ ತೆಗೆದ್ಬಿಡ್ತೀವಿ ಸರ್ ಆಲೆ ಟೋಟಲಿ
ಈಗ ನೀವು ಈಗ ಗೋಟ್ ಇಲ್ಲಿ ಮಾಡೋದು ಇದು ಎಷ್ಟು ತಿಂಗಳಿರುತ್ತೆ ಇಲ್ಲಿ?
ಸರ್. ಈಗೆಲ್ಲ ಇನ್ನು 2 ತಿಂಗಳು ಬರುತ್ತೆ ಸರ್. ಇನ್ನೊಂದು 2 ತಿಂಗಳು ಹಾಕ್ತೀವಿ, ಪ್ಯಾಕೆಟ್ಗೆ ಹಾಕ್ಬಿಡ್ತೀವಿ.
ಇನ್ನು 2 ತಿಂಗಳಾದ್ಮೇಲೆ ಆಮೇಲೆ ಪ್ಯಾಕೆಟ್ಗೆ ಹಾಕ್ತೀರಿ.
ಒಂಚೂರು ಗಿಡ ಒಂಚೂರು ಬೇರೆ ಎಲ್ಲ ಬರ್ಬೇಕಲ್ಲ ಚೆನ್ನಾಗೆ, ಅದರಿಂದ ಹಾಕೋದು ಸರ್.
ಹಾಂ, ಕರೆಕ್ಟ್ ಕರೆಕ್ಟು ಕರೆಕ್ಟು. ಈಗ ನೀವು ಪ್ಯಾಕೆಟ್ಗೆ ಹಾಕ್ಬೇಕಾದ್ರೆ ಏನೇನು ಮಾಡೋ ಹಾಕ್ತೀರಿ, ಹೆಂಗೆ ಹೆಂಗೆ ಮಾಡಿ ಹಾಕ್ತೀರಿ?
ಸರ್ ನಮ್ಮದು ಪೂರ್ತಿ ಮಾಮೂಲಿ ಗೋಡು, ಫಸ್ಟು ಗೋಡು ಹಾಕ್ತೀವಿ, ಆಮೇಲೆ ಕುರಿ ಗೊಬ್ಬರ ಹಾಕ್ತೀವಿ.
ಓಕೆ. ಹಾಂ ಹಾಂ ಹಾಂ.
ಕುರಿ ಗೊಬ್ಬರದ ಮೇಲೆ ಸೊಸಿ ಕೂರಿಸ್ಬಿಟ್ಟು ಮತ್ತೆ ಗೋಡು ತುಂಬ್ತೀವಿ ಸರ್.
ಮತ್ತು ಕೆಮ್ಮಣ್ಣು ಮಾಡ್ತೀರಿ, ಕೆಮ್ಮಣ್ಣು ಹಾಕ್ತೀರ?
ಇಲ್ಲ ಸರ್, ಕೆಮ್ಮಣ್ಣು ಹಾಕಲ್ಲ ಸರ್ ನಾವು,
ಗೋಡು, ಕುರಿ ಗೊಬ್ಬರ ಮತ್ತು ಮರಳು.
ಮರಳು ಹಾಕಲ್ಲ ಸರ್.
ಹಾಂ, ಮರಳೇನೋ ಹಾಕಂದ್ರೆ ಒಬ್ಬೊಬ್ರು ಬೇರ್ ಲೂಸ್ ಆಗಲಿ ಅಂದ್ಬಿಟ್ಟು ಈಗ FIM ಅಂತ ಮೂರನ್ನು ಮಿಕ್ಸ್ ಮಾಡ್ತಾರೆ.
ಸರ್ ನಾನೇ ಸ್ಯಾಂಪಲ್ ಸರ್, ಇಲ್ಲೆಲ್ಲ ನೆಟ್ಟವನಲ್ಲ ಸರ್, ಅದು ನೆಟ್ಟು 2.5 ವರ್ಷ ಆಯಿತು
ಅಂದರೆ ನಿಮ್ಮದು ಒಳ್ಳೆ ಕುರಿ ಗೊಬ್ಬರ, ಆಡಿನ ಗೊಬ್ಬರ ಹಾಕೋದ್ರಿಂದ ಅಲ್ಲೇ ತಾಕತ್ತು ಬರುತ್ತೆ. ಹಾಂ, ಈಗ ನೋಡಿ, ಇದು ಎಷ್ಟು ತಿಂಗಳು ಗಿಡ ಇದು?
ಸರ್. ಅದು 2.5 ವರ್ಷ ಸರ್. ಇದು 4 ತಿಂಗಳು ಗಿಡ ಸರ್. ಇದು
ಹಾಂ ವೀಕ್ಷಕರೇ, ಇದು 4 ತಿಂಗಳು ಇವರೇ ನಾಟಿ ಮಾಡ್ಕೊಳ್ಳೋ ಗಿಡಗಳನ್ನ ಹಾಕೊಂಡಿದ್ದಾರೆ, ನೋಡ್ಬೋದು. ಅವ್ರ ತೋಟನೂ ಇದೆ. ಇವ್ರು ಬರೀ ಸೊಸೆಗಳು ಮಾಡೋಲ್ಲ, ಅವ್ರು ನರ್ಸರಿ ಮಾಡಿ.
ಟೋಟಲಿ ನಾನೇ ಮಾಡ್ಕೊಂಡಿರೋ ಸರ್ ಇದು.
ಹಾಂ, ಮತ್ತು ಅದೊಂದೇ ತೆಂಗಿನ ಸೊಸೆನೂ ಕಾಣ್ತಾ ಇದೆ. ತೆಂಗು ಇದೆಯಾ ನಿಮ್ಮ ಹತ್ರ?
ಸರ್ ತಂಗು ನಾವು ಎಲ್ಲ ಮಾಮೂಲಿಯಲ್ಲಿ ತರ್ಸ್ಕರ್ದು ಹಾಕೋ ಸರ್ ಇದೆಲ್ಲ ಪೂರ್ತಿ
ಓಕೆ, ತೆಂಗು ಒಂದು ಒಳ್ಳೆಯ ಜಾತಿ ತೆಂಗು ಕೂಡ ಸಿಗ್ತದೆ ನಿಮ್ಮ ಹತ್ರದ.
ಸಿಗುತ್ತೆ ಸರ್, ಏನು ತೊಂದರೆ ಇಲ್ಲ.
ಹಾಂ
ಇದು ನಾಳೆ ಹೆಚ್ಚು ಕಮ್ಮಿ 4 ವರ್ಷದಿಂದ ಇದನ್ನು ಮಾಡ್ತೇವೆ ಒಟ್ಟಿನಲ್ಲಿ.
ಹಾಂ, ಭಾಳ ಒಳ್ಳೆಯದು ವೀಕ್ಷಕರೇ. ನಿಮ್ಗೇನಾದ್ರು ಉತ್ತಮ ಜಾತಿಯ ತೆಂಗು ಮತ್ತು ಅಡಿಕೆ ಸೊಸೆ, ಈಗ ಇವ್ರದ್ದೇ ನರ್ಸರಿ ಮಾಡ್ಕೊಂಡಿರೋ ಅಡಿಕೆ ತೋಟ ಮಾಡಿದ್ದಾರೆ. 3 ವರ್ಷಕ್ಕೆ ಒಂಬಳೆ ಕಡ್ದಿದೆ, ಇಲ್ಲಿ ಕಾಣ್ತಾ ಇದೆ. ಬೇಕಾದ್ರೆ ನೀವು ಬಂದು ನೀವು ಇವ್ರ ತೋಟದಲ್ಲಿ ವೀಕ್ಷಣೆ ಮಾಡ್ಬೋದು. ಈಗ 4 ತಿಂಗಳಿಂದ ನೆಟ್ಟಿರೋ ಗಿಡಗಳು 1 ವರ್ಷದ ಗಿಡಗಳು ಥರ ಕಾಣ್ತಾ ಇದೆ.
4 ತಿಂಗಳಾಯ್ತು ಸರ್ ಇದು ನೆಟ್ಟು
ಹಾಗೆ ನೋಡಿ, ತೆಂಗು ಕೂಡ ಒಳ್ಳೆ ಗುಂಬ ತಿರುಗಿದೆ. ಅಂದರೆ ಸೊಸೆಗಳು ಈ ಥರ ಸ್ಟೇಜಲ್ಲಿ ನೆಡೋಕ್ಕೆ ಚೆನ್ನಾಗಿದೆ.
ಸರ್. ಇದು 9 ತಿಂಗಳು ಸೊಸಿ. ಈಗ ನೆಕ್ಸ್ಟು ರೋಣಿ ಬೆಳೆಗೆ ನಡೆಯೋಕ್ಕೆ ನೆಕ್ಸ್ಟು ಮುಂಗಾರಿಗೆ
ಮುಂಗಾರಿಗೆ ಜೂನ್ ಜುಲೈ ಟೈಮಲ್ಲಿ ನೆಡೋದಕ್ಕೆ ಕರೆಕ್ಟಾಗಿ ಒಳ್ಳೆ ಕಂಬವಾಗಿರೋವಂಥ ಸಸಿಗಳು ಸಿಗ್ತವೆ. ಈಗ ರೈಟು ಏನಂತ ಹೇಳ್ಬೋದು ನೀವು? ಇಲ್ಲ ನೀವು ಫೋನ್ ಮಾಡಬೇಕು, ಹೆಂಗೆ ಹೇಳ್ತೀರಿ ರೈಟು?
ಸರ್. ರೇಟು ನಮ್ಮಲ್ಲೆಲ್ಲ 120 ನಡೀತಾವೆ ಸರ್ ಇದು.
ತೆಂಗು ಸೊಸೆ 120, ಅಡಿಕೆ ಸೊಸೆ
ಸರ್ ಅಡಿಕೆ ಸೊಸಿ 35 ರೂಪಾಯಿ ಸರ್.
35 ರೂಪಾಯಿ. ಅಂದರೆ ನೀವು ಅಲ್ಲಿಂದ ಗೋಡ್ ತರಿಸಿ ಅಷ್ಟು ವಿಶೇಷವಾಗಿ ಮಾಡೋದ್ರಿಂದ 35 ರೂಪಾಯಿ.
35, 30 ರೂಪಾಯಿ ಸರ್.
ಯಾರ್ಯಾರು ಗ್ರಾಹಕರುಗಳು ಇಲ್ಲಿ ವೀಕ್ಷಕರು ನಿಮ್ಮ ಫೋನ್ ನಂಬರು ನಿಮ್ಮ ಭೇಟಿ ಮಾಡಬೇಕು ಅಂದರೆ, ನಿಮ್ಮ ಕಾಂಟ್ಯಾಕ್ಟ್ ಮಾಡಬೇಕು, ನಿಮ್ಮ ಫೋನ್ ನಂಬರ್ ತಿಳಿಸ್ಬೋದಾ?
9900 93 96 98.
9900 93 96 98. ಇನ್ನೊಂದು ಸತಿ 9900 93 96 98.
9900 9 93 96 98.
ವೀಕ್ಷಕರೇ, ಇದು ಶ್ರೀಯುತ ಚಂದ್ರಶೇಖರ್ ಅವ್ರ ನಂಬರು. ಅವ್ರದ್ದು ಗ್ರಾಮ ರಾಗಿಮುದ್ನಹಳ್ಳಿ, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ. ಅವರು ತೀರ್ಥಹಳ್ಳಿಯಿಂದ ವಿಶೇಷವಾಗಿ ಗೋಟ್ನ, ಯಾಕೆಂದ್ರೆ ಅವ್ರ ರಿಲೇಟಿವ್ಸ್ ಇದ್ದಾರಂತೆ, ಅದು ಬಲ್ತಿರೋ ಗೋಟ್ಗಳನ್ನ 3 ಕುಯ್ಲಾಗಿ ಕನೆಕ್ಟಾಗಿ ಬಿಟ್ಕೊಂಡಿರ್ತಲ್ಲ, ಇಂಥ ಕುಯ್ಲನ್ನೇ ಗೋಟ್ಗೆ ಬಿಡಬೇಕು ಅಂತ ಮಾತ್ರ ಅವರು ನರ್ಸರಿ ಮಾಡ್ತಾರೆ. ಅವ್ರ ತಾವು ಇರೋದೇ ಲಿಮಿಟೆಡ್, ವರ್ಷಕ್ಕೆ 3,000 ಮಾತ್ರ ಮಾಡ್ತಾರೆ. ಆಸಕ್ತರುಗಳು ನೇರ
ಬೇಕು ಅಂದರೆ ನಾವು ಹಾಕ್ಕೊಡ್ತೀವಿ ಸರ್. ಬೇಕು ಅಂದರೆ ನಾವು ಎಕ್ಸ್ಟ್ರಾ ತರಿಸಿ
ಬೇಕು ಅಂದರೆ, ಹೆಚ್ಚಾಗಿ ಬೇಕು ಅಂದರೆ ಮುಂಚೆನೇ ಹೇಳಿದ್ರೆ ಅದನ್ನು ಕೂಡ ತರ್ಸಿ ಹಾಕ್ಕೊಡ್ತಾರಂತೆ. ನೀವು
ನಮ್ಗೇನಪ್ಪ ಅಂದ್ರೆ ಮೇಂಟೈನ್ ಮಾಡೋದು ಕಷ್ಟ, ಒಬ್ಬರೇ ಸರ್ ನಾವು ಮೇಂಟೈನ್ ಮಾಡೋಕ್ಕಾಗಲ್ಲ ಅದು.
ಹಾಂ, ಕರೆಕ್ಟ್. ಅವರು ಅವ್ರ ತಂದೆ ಇಬ್ಬರಾಳೆ ಮಾಡೋದ್ರಿಂದ ಅವ್ರಿಗೆ ಕೃಷಿರತ್ನ ಅವಾರ್ಡು ಕೂಡ ಬಂದಿದೆ. ಉತ್ತಮ ಕೃಷಿಕರು. ಬೇಕಾದವರು ಯಾರು ಆಸಕ್ತಿ ಇರೋರು ನೇರವಾಗಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತೀವಿ. ಮಾಹಿತಿ ತಿಳಿಸ್ಕೊಟ್ಟ ಚಂದ್ರ ಅವ್ರಿಗೆ ಧನ್ಯವಾದಗಳು.
ಧನ್ಯವಾದಗಳು ಸರ್.